ಸೊ ಆರೋಗ್ಯಕರವಾಗಿರುವಂಥ ವ್ಯಕ್ತಿ ನಾರ್ಮಲಿ ಒಂದು ದಿನಕ್ಕೆ ತೀವ್ರ ಕಡಿಮೆಯಾಗಿ ನೀರು ಕುಡಿಬಾರ್ದು, ತೀವ್ರ ಹೆಚ್ಚಾಗಿ ನೀರು ಕುಡಿಬಾರ್ದು. ಎಷ್ಟು ನೀರು ಕುಡಿಬೇಕು? ಇದು ಎಲ್ಲರಿಗೂ ಇರುವಂಥ ಒಂದು ಡೌಟ್. ಸೊ ನಮ್ಮ ದೇಹಕ್ಕೆ ಮೂರರಿಂದ ಮೂರುವರೆ ಲೀಟರ್ ಅಷ್ಟು ನೀರು ಅಡಿಕ್ವೇಟ್ ಇರುತ್ತೆ. ಕೆಲವೊಮ್ಮೆ ಸೆಕೆಗಾಲದಲ್ಲಿ ಅರ್ಧ ಲೀಟರ್ ಜಾಸ್ತಿ ತಗೋಬೋದು, ಚಳಿಗಾಲದಲ್ಲಿ ಅರ್ಧ ಲೀಟರ್ ಕಡಿಮೆ ಸಹ ತಗೋಬೋದು. Three litre plus or minus half litre ಅಂತ ಒಂದು ಆ್ಯಾವ್ರೇಜಲ್ಲಿ ನೀವು ಅದನ್ನು ನೋಡ್ಬೋದು. ಅದರ ಹೊರತಾಗಿ ನೀವು ಏನು ಮಾಡ್ಬೋದು, ಆಹಾರಗಳಲ್ಲಿ ಫ್ರೆಶ್ ಫ್ರೂಟ್ಸ್ ತಿನ್ನುವಂಥದ್ದು, ಫ್ರೆಶ್ ವೆಜಿಟೇಬಲ್ಸ್ ತಿನ್ನುವಂಥದ್ದು, ನಾನ್ ವೆಜ್ ಫುಡ್ನ ಸ್ವಲ್ಪ ಕಡಿಮೆ. ಅದಕ್ಕೆ ನಾನ್ ವೆಜ್ ಫುಡ್ಡಲ್ಲಿ ಮೋಸ್ಟ್ ಎಸಿಡೋಜೆನಿಕ್ ಪ್ರೋಟೀನ್ಸ್ ಇರುತ್ತೆ, ಅಮಿನೋ ಆಸಿಡ್ಸ್ ಇರುತ್ತೆ. ಹಾಗೆ ಸ್ವಲ್ಪ ನಾನ್ ವೆಜ್ ಫುಡ್ನ ಕಡಿಮೆ ತಗೊಳ್ಳೋದು, ವೆಜ್ ಫುಡ್ನ ವೆಜ್ ಪ್ರೋಟೀನ್ನ ಜಾಸ್ತಿ ಜಾಸ್ತಿ ಪ್ರಿಫರ್ ಮಾಡುವಂಥದ್ದು ಮಾಡ್ಬೋದು. ಅದರ ಹೊರತಾಗಿ ಉಪ್ಪನ್ನ ಸ್ವಲ್ಪ ಕಡಿಮೆ ಇಡಿ, ಎಸ್ಪೆಷಲಿ ಬಿ ಪಿ ಜಾಸ್ತಿ ಇದ್ದವರು ಉಪ್ಪನ್ನ ಸ್ವಲ್ಪ ಕ ಮಿತವಾಗಿ ತಗೊಳ್ಳುವಂಥದ್ದು, ಶುಗರ್ ಕಂಟ್ರೋಲಲ್ಲಿ ಇಟ್ಕೊಳ್ಳುವಂಥದ್ದು, ಆಹಾರದಲ್ಲಿ ಸಕ್ಕರೆ ಬೇಸಿಕಲಿ ಸಕ್ಕರೆನ ಕಡಿಮೆ ಮಾಡುವಂಥದ್ದು, ಈ ಥರ ಮಾಡ್ಬೋದು. ಕೆಲವರಿಗೆ ಕಲ್ಲಿನ ಕಾಯಿಲೆ ಇರುತ್ತೆ, ಸ್ಟೋನ್ ಡಿಸೀಸ್ ಅಂತ ಇರುತ್ತೆ. ಇಂಥವ್ರಿಗೆ ಎಸ್ಪೆಷಲಿ ನಾವು ಉಪ್ಪನ್ನ ಕಡಿಮೆ ಮಾಡಕ್ಕೆ ಹೇಳ್ತೀವಿ. ಯೂರಿಕ್ ಆಸಿಡ್ ಜಾಸ್ತಿ ಇದ್ದವರಲ್ಲಿ uric acid rich food, uric acid rich food ಅಂದರೆ ಟೊಮ್ಯಾಟೊ, ಪಾಲಕ್, ರೆಡ್ ಮೀಟ್ ಇದನ್ನೆಲ್ಲ ಕಡಿಮೆ ತಗೊಳಕ್ ಹೇಳ್ತೇವೆ. ಕೆಲವೊಮ್ಮೆ ಕೆಲವು ಸಮಸ್ಯೆಗಳಿಗೆ ಸ್ಪೆಸಿಫಿಕ್ ಆಗಿ ನಾವು ಅದನ್ನ ಹೇಳ್ತೇವೆ. ಆ, ಕೆಲವರಿಗೆ ಸ್ಟೋನ್ ಜಾಸ್ತಿ ಇದ್ರೆ ಇಲ್ಲ ಪದೇ ಪದೇ ಇನ್ಫೆಕ್ಷನ್ ಆದ್ರೆ ನೀರನ್ನ ಸ್ವಲ್ಪ ಜಾಸ್ತಿ ಕುಡಿರಿ ಅಂತ ಹೇಳ್ತೀವಿ. ಈಗ ನಾನೊಂದು ಹೇಳಿದೆ ಸಿಸ್ಟ್ ಕಾಯಿಲೆಗಳಿರ್ತವೆ ಅಂತ. ಸಿಸ್ಟ್ ಕಾಯಿಲೆ ಇದ್ದವ್ರಿಗೆ ನಾವು ನೀರು ಜಾಸ್ತಿ, ಯೂಶಲಿ ಕಿಡ್ನಿ ಕಾಯಿಲೆಯಲ್ಲಿ ನೀರು ಕಡಿಮೆ ತಗೊಳಕ್ ಹೇಳ್ತೀವಿ, ಬಟ್ ಸಿಸ್ಟ್ ಕಾಯಿಲೆ ಇದ್ರೆ ನೀರು ಜಾಸ್ತಿ ತಗೊಳ್ಳಿ ಅಂತ ಹೇಳ್ತೀವಿ. ಸೊ ಹಾಗೆ ಕೆಲವೊಮ್ಮೆ ಡಿಸೀಸ್ ಸ್ಪೆಸಿಫಿಕ್ ಇನ್ಸ್ಟ್ರಕ್ಷನ್ ಸಹ ನಾವು ಕೊಡ್ತೇವೆ.